ಎಲ್ಲರಿಗೂ ನಮಸ್ಕಾರ. ನಾನು ಈ ದಿನ ನಿಮ್ಮೆಲ್ಲರಿಗೂ ಪಿರಮಿಡ್ ಧ್ಯಾನಿಗಳ ಹದಿನೆಂಟು ಮಾರ್ಗದರ್ಶಕ ಸೂತ್ರಗಳ ಬಗ್ಗೆ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದು ಏನಪ್ಪ ಅಂತಂದರೆ, ಮೊದಲನೇದು, ಸರಿಯಾದ ರೀತಿಯಲ್ಲಿ ಆನಾಪಾನಸತಿ ಪದ್ಧತಿಯಲ್ಲಿ ಕ್ರಮವಾಗಿ ನಿಯಮಿತವಾಗಿ ಧ್ಯಾನವನ್ನು ಮಾಡಬೇಕು. ಮತ್ತು ಆಧ್ಯಾತ್ಮಿಕ ಪುಸ್ತಕಗಳನ್ನು ಓದುವುದು, ಆ ಪುಸ್ತಕಗಳನ್ನು ಇತರರಿಗೂ ಓದುವಂತೆ ಪ್ರೇರೇಪಿಸುವುದು. ತಮ್ಮ ಧ್ಯಾನಾನುಭವಗಳನ್ನು ಮತ್ತು ಪುಸ್ತಕಗಳಿಂದ ದೊರೆತ ಆಧ್ಯಾತ್ಮಿಕ ವಿವೇಕವನ್ನು ಪ್ರತಿಯೊಬ್ಬರೊಡನೆಯೂ ಹಂಚಿಕೊಳ್ಳುತ್ತಿರಬೇಕು. ಅರಣ್ಯ, ಪರ್ವತ, ಸಮುದ್ರ, ಪಿರಮಿಡ್ ಮುಂತಾದ ಸಹಜ ನಿಸರ್ಗ ಪರಿಸರಗಳಲ್ಲಿ ಧ್ಯಾನ ಮಾಡಲು ಹುಣ್ಣಿಮೆ ದಿನಗಳನ್ನು ಪೂರ್ಣವಾಗಿ ಬಳಸಿಕೊಳ್ಳಬೇಕು. ಎಲ್ಲೆಲ್ಲಿ ದೊರೆಯುತ್ತದೆಯೋ ಅಲ್ಲೆಲ್ಲ ಧ್ಯಾನಕ್ಕಾಗಿ ಪಿರಮಿಡ್ ಶಕ್ತಿಯನ್ನು ಬಳಸಿಕೊಳ್ಳಬೇಕು. ಎಲ್ಲ ಬಗೆಯ ಔಷಧಿಗಳನ್ನು ಮರೆಯಬೇಕು ಮತ್ತು ಸ್ವಯಂ ಗುಣಕಾರಿಯಾದ ಧ್ಯಾನವನ್ನು ಅವಲಂಬಿಸಬೇಕು. ಪ್ರತಿದಿನವೂ ಸಾಧ್ಯವಾದಷ್ಟು ಕಾಲ ಮೌನದಲ್ಲಿ ಇರಬೇಕು. ಯಾವುದೇ ಬಗೆಯ ಮಾಂಸಾಹಾರವನ್ನು ಸೇವಿಸಬಾರದು. ಬಹಳ ಮಿತವಾಗಿ ಸಾತ್ವಿಕ ಆಹಾರವನ್ನು ಮಾತ್ರ ಸೇವಿಸಬೇಕು. ಯಾವುದೇ ಬಗೆಯ ವಿಶೇಷವಾದ ಆಧ್ಯಾತ್ಮಿಕ ಉಡುಪುಗಳನ್ನು ಧರಿಸಬಾರದು. ಎಲ್ಲ ಮಕ್ಕಳಿಗೂ ಚಿಕ್ಕ ವಯಸ್ಸಿನಿಂದಲೇ ಧ್ಯಾನ ಶಿಕ್ಷಣವನ್ನು ಕೊಡಲು ಪ್ರಾರಂಭಿಸಬೇಕು. ಶಿಷ್ಯತ್ವ ಎನ್ನುವುದಿಲ್ಲದೆ ಎಲ್ಲರೂ ಮಾಸ್ಟರ್ಗಳಾಗಿ ಬೆಳೆಯಬೇಕು. ಧ್ಯಾನ ಶಿಕ್ಷಣದಲ್ಲಿ ಹಣ ವಿನಿಮಯ ಇರುವುದಿಲ್ಲ. ಯಾವುದೇ ಬಗೆಯ ದೇವರುಗಳು, ವಿಗ್ರಹಗಳು, ಜೀವಂತ ಅಥವಾ ಮೃತ ಗುರುಗಳನ್ನು ಪೂಜಿಸುವುದರಲ್ಲಿ ಹೆಚ್ಚು ಆಸಕ್ತಿಯನ್ನು ತೋರಬಾರದು. ತನ್ನದೇ ಆದ ಆಧ್ಯಾತ್ಮಿಕ ವಿವೇಕ ಮತ್ತು ಧ್ಯಾನದ ಶಕ್ತಿಯನ್ನು ಉಪಯೋಗಿಸಿಕೊಂಡು ಎಲ್ಲ ವ್ಯಕ್ತಿಗತ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಲು ಕಲಿಯಬೇಕು. ಸಹಜ ಪ್ರವೃತ್ತಿಯಲ್ಲಿ ಇರುವುದಕ್ಕಾಗಿ ಶುದ್ಧ ಸಹಜ ಕೌಟುಂಬಿಕ ಜೀವನವನ್ನು ನಡೆಸಬೇಕು. ಎಲ್ಲ ಗ್ರಾಮ ನಗರಗಳಲ್ಲಿಯೂ ಸಹ ಪಿರಮಿಡ್ ಧ್ಯಾನ ಕೇಂದ್ರಗಳನ್ನು ಮತ್ತು ಆಧ್ಯಾತ್ಮಿಕ ಸಂಘಗಳನ್ನು ಸ್ಥಾಪಿಸಬೇಕು. ಧ್ಯಾನಾನುಭವಗಳನ್ನು ತಪ್ಪದೆ ಗ್ರಂಥ ರೂಪದಲ್ಲಿ ಪ್ರಕಟಿಸುವುದರ ಮೂಲಕ ಸಾಧ್ಯವಾದಷ್ಟು ಶೀಘ್ರವಾಗಿ ಪ್ರಪಂಚದಲ್ಲೆಲ್ಲ ಹೊಸ ಯುಗದ ಸ್ಥಾಪನೆ ಆಗುವಂತೆ ಮಾಡಬೇಕು. ಇವು ಪಿರಮಿಡ್ನ ಅಥವಾ ಪಿರಮಿಡ್ ಧ್ಯಾನಿಗಳ ಹದಿನೆಂಟು ಮಾರ್ಗದರ್ಶಕ ಸೂತ್ರಗಳು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅಂದರೆ ನಾವು ಧ್ಯಾನಿಗಳಾಗಿದ್ದೀವಿ ಅಂತಂದಾಗ ನಾವು ಅಟ್ಲೀಸ್ಟು ಈ ಎಲ್ಲ ಸೂತ್ರಗಳನ್ನು ನಮ್ಮ ಜೀವನದಲ್ಲಿ ಪಾಲಿಸಿದಾಗ ಏನಾಗುತ್ತೆ, ನಿಜವಾದ ಧ್ಯಾನಿಗಳು ಅನ್ಸ್ಕೋತೀವಿ. ಹಾಗೆ ನಾವು ಮತ್ತಷ್ಟು ಜನರಿಗೆ ಧ್ಯಾನವನ್ನು ಪ್ರಚಾರ ಮಾಡೋದಕ್ಕೆ ಸಹಕಾರಿಯಾಗತ್ತೆ ಅಂತ ಹೇಳ್ತಾ ಈ ದಿನದ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೆ ಹೊಸ ಹೊಸ ವಿಡಿಯೋಗಳೊಂದಿಗೆ ಆಧ್ಯಾತ್ಮಿಕತೆ ಬಗ್ಗೆ, ಬಸವಣ್ಣನವರ ವಚನಗಳ ಬಗ್ಗೆ ಇವೆಲ್ಲವನ್ನು ಹೇಳ್ತಾ ನಿಮ್ಮ ಜೊತೆಗೆ ಭೇಟಿ ಆಗ್ತೀನಿ. ಧನ್ಯವಾದಗಳು.